ನಮ್ಮ ಮುಷ್ಕರಕ್ಕೆ ಸ್ಪಂದನೆ ಕೊಟ್ಟಿಲ್ಲ. ತಾವು ದಯಮಾಡಿ ಸರ್ಕಾರದಿಂದ.
ಸರ್ಕಾರಕ್ಕೆ ಗೊತ್ತಿದೆ ನಿಮ್ಗೆಲ್ಲ.
ಗೊತ್ತಿದೆ ಮೇಡಮ್, ಬಟ್ ಯಾರು ನಮ್ಮನ್ನು ಬಂದು ಮಾತಾಡಿಸ್ತಾ ಇಲ್ಲ ನಮ್ಮ.
ನಿಮ್ಮ ಮುಖಾಂತರ ಮಾಡೋದು.
ಯಾರು ಮಾತಾಡ್ಸ್ಬೇಕು ನಿಮ್ಗೆ? ಯಾರು ರೆಕಾರ್ಡ್ ಮಾಡ್ತಾ ಇದ್ದೀರಾ?
ಏ ಮೇಡಮ್, ಹೇಳಿ, ಮಾತಾಡಿ. ನಾವು ನ್ಯೂಸ್ ಅವರು, ನೀವು ಮಾತಾಡೋದು ನಾವು ತೋರಿಸ್ತೀವಿ. ಏನು?
ಔಟ್ ಆಫ್ ನಮ್ ಸ್ಟಾಫ್ ಎಲ್ಲ ಮಾತಾಡ್ತಾರೆ.
ಹೌದಾ? ಹ್ಞೂ, ಸರಿ, ಓಕೆ.
ಸ್ಟಾರ್ಟ್ ಮಾಡಿ.
ಸರಿ.
ನಿಮ್ಮ ಮನವಿ ಸಲ್ಲಿಸಿ.
ಇರಿ, ಹಾಗೆ ಇರಿ, ಹಾಗೆ ಇರಿ. ಹಿಂದೆ ಬನ್ನಿ ಸರ್, ಸರ್ ಹಿಂದೆ ಬನ್ನಿ.
ನಿಮಿಷ.
ಫೋಟೋ ಬೇಕಂತ ಅವ್ರಿಗೆ.
ಸರಿ.
ನಮಸ್ತೆ ಸರ್, ನನ್ನ ಹೆಸರು ರವಿಕುಮಾರ್ ಡಿ, ಆ, ಗ್ರಾಮ ಆಡಳಿತಾಧಿಕಾರಿ. ನಾನು ತುಮಕೂರು ತಾಲೂಕು ಗ್ರಾಮ ಆಡಳಿತಾಧಿಕಾರಿ ಸಂಘದಲ್ಲಿ ಜಿಲ್ಲಾ ಪ್ರತಿನಿಧಿಯಾಗಿ ಕೆಲಸ ಮಾಡ್ತಿದ್ದೀನಿ. ನಿಮ್ಗೆ ನೀವು ಕಂಡಂಗೆ ನಮ್ದು ಈಗಾಗಲೇ ನಾಲ್ಕನೇ ದಿನದಿಂದ ಗ್ರಾಮ ಆಡಳಿತಾಧಿಕಾರಿಗಳ ಪ್ರತಿಭಟನೆ ರಾಜ್ಯದಾದ್ಯಂತ ಎಲ್ಲ ತಾಲೂಕು ಕೇಂದ್ರಗಳಲ್ಲಿ ನಡೀತಿದೆ. ನಾವು ಈಗಾಗಲೇ ಸರ್ಕಾರಕ್ಕೆ ಸುಮಾರು ಬಾರಿ ಮನವಿ ಕೊಟ್ಟಿದ್ದು, ಈ ಹಿಂದೆ ನಾ- ಸೆಪ್ಟೆಂಬರ್ ತಿಂಗಳಲ್ಲೂ ಕೂಡ ಹತ್ತು ದಿನಗಳ ಕಾಲ ನಾವು ಮುಷ್ಕರ ಮಾಡಿದ್ವಿ. ಅವಾಗ ನಮಗೆ ಸರ್ಕಾರದಿಂದ ಏನು ಆ, ಭರವಸೆ ನೀಡಿದ್ರು, ಆ ಈ ಬೇಡಿಕೆಗಳು ಯಾವುದೇ ಈಡೇರಿಲ್ಲ. ಇವತ್ತು ಸರ್ಕಾರದಿಂದ ಆ, ಮಾನ್ಯ ಜಿಲ್ಲಾಧಿಕಾರಿಗಳು ಮತ್ತೆ ಮಾನ್ಯ ತಹಸೀಲ್ದಾರ್ ಮೇಡಮ್ ಅವರವರು ಇವತ್ತು ಬಂದು ನಮ್ಮ ಮನವಿಗಳನ್ನ ಸ್ವೀಕರಿಸಿದ್ದಾರೆ. ಆ, ಸರ್ಕಾರಕ್ಕೆ ನಾವು ವಿಚಾರ ಮುಟ್ಟಿಸ್ತೀವಿ ಅಂತ ಹೇಳಿದ್ದಾರೆ. ಆದರೆ ಉಳಿದಂತೆ ನಮಗೆ ನಮ್ಮ ರಾಜ್ಯ ಆ, ರಾಜ್ಯ ಸಂಘದಲ್ಲಾಗ್ಲಿ ಮತ್ತೆ ಯಾವುದೇ ಜಿಲ್ಲಾ ಹಂತದಲ್ಲಾಗ್ಲಿ ಸರ್ಕಾರದ ಮಟ್ಟದಲ್ಲಿ ನಮ್ಮ ಬೇಡಿಕೆಗಳನ್ನ ನಾವು ಮಾಡ್ತಿರೋ ಮತ್ತೆ ಮುಷ್ಕರದ ಬಗ್ಗೆ ಯಾವುದೇ ತರಹದ ಆ, ಸ್ಪಂದನೆ ನಮಗೆ ನೀಡಿಲ್ಲ. ರಾಜ್ಯ ಸಂಘದವ್ರನ್ನ ಕರೆಸಿ ಕೂಡ ಮಾತಾಡುವಂಥ ಪ್ರಯತ್ನನೂ ಕೂಡ ಆಗಿಲ್ಲ. ದಯಮಾಡಿ ಸರ್ಕಾರ ನಮ್ಮ ಏನ್ ಬೇಡಿಕೆಗಳಿದಾವೆ ಅವನ್ನ ಈಡೇರಿಸ್ಕೊಡ್ಬೇಕು ಅಂತ ಹೇಳಿ ತಮ್ಮಲ್ಲಿ ಈ ಮೂಲಕ ಸರ್ಕಾರಕ್ಕೆ.
ಏನ್ ಬೇಡಿಕೆ ನಿಮ್ದು?
ಸರ್, ನಮ್ದು ಬೇಡಿಕೆಗಳು ಸುಮಾರಿದಾವೆ ಸರ್. ಸರ್, ನಮ್ದು ಈಗಾಗಲೇ ಇಪ್ಪತ್ತ ನಾಲ್ಕು ಬೇಡಿಕೆಗಳನ್ನ ನಾವು ಮನವಿ ರೂಪದಲ್ಲಿ ಕೊಟ್ಟಿದ್ದೀವಿ. ಮೂಲಭೂತ ಸೌಕರ್ಯಗಳಿರ್ಬೋದು, ನಮಗೆ ಮೂಲಭೂತ ಸೌಕರ್ಯಗಳಲ್ಲಿ ಕಚೇರಿ ಆಗಿರ್ಬೋದು, ಮತ್ತೆ ಹಳ್ಳಿಗಳಲ್ಲಿ ನಾವು ಸುಸ ಸುಸಜ್ಜಿತವಾಗಿ ಕೂತ್ಕೊಂಡು ಕೆಲಸ ಮಾಡಬೇಕು ಅಂದ್ರೆ ಚೇರ್ಗಳಿಲ್ಲ, ಟೇಬಲ್ಗಳಿಲ್ಲ. ನಮ್ಮ ಕಡತಗಳನ್ನ ನಾವು ಸ್ಟೋರೇಜ್ ಮಾಡಬೇಕು ಅಂದ್ರೆ ಒಂದು ಅಲ್ಮೇರಾ ಇಲ್ಲ. ಮುಂದುವರೆದು ನಮ್ಗಿನ್ನು ಈಗಾಗಲೇ ಅಂತರ್ಜಿಲ್ಲಾ ವರ್ಗಾವಣೆ ಆಗಿರ್ಬೋದು ಮತ್ತೆ ಪದೋನ್ನತಿ ಆಗಿರ್ಬೋದು, ಸುಮಾರು ಇಪ್ಪತ್ತು ಇಪ್ಪತ್ತ್ ಮೂರು ವರ್ಷ ಸರ್ವಿಸ್ ಮಾಡಿದ್ರು ಕೂಡ ನಮ್ಮ ಅನೇಕ ಹಿರಿಯರಿಗೆ ಪದೋನ್ನತಿ ನೀಡಿಲ್ಲ. ದಯಮಾಡಿ ಸರ್ಕಾರ ಈ ಎಲ್ಲ ಅಂಶಗಳನ್ನ ಪರಿಗಣಿಸಬೇಕು. ಮುಂದುವರೆದು ನಮ್ಮ ಇನ್ನೂ ಹಲವಾರು ಬೇಡಿಕೆಗಳು, ಕೆಲಸದ ಕೆಲಸದ ಒತ್ತಡ ಇರ್ಬೋದು, ಮತ್ತೆ ಶನಿವಾರ ಭಾನುವಾರ ರಜಾ ರಜಾ ದಿನಗಳಂದು ಕೆಲಸ ಮಾಡ್ಸೋದಿರ್ಬೋದು, ಎಲ್ಲ ಅಂಶಗಳನ್ನ ಪರಿಗಣಿಸಿ ನಮಗೆ ದಯಮಾಡಿ ಸರ್ಕಾರ ನಮ್ಮ ಬೇಡಿಕೆಗಳನ್ನ ಈಡೇರಿಸಬೇಕು ಅಂತ ತಮ್ಮಲ್ಲಿ ಈ ಮೂಲಕ ಕಳಕಳಿಯ ಪ್ರಾರ್ಥನೆ.
ತಮ್ಮ ಹೆಸರು?
ರವಿಕುಮಾರ್, ಜಿಲ್ಲಾ ಪ್ರತಿನಿಧಿ.
ನಿರಂಜನ್ ಮೂರ್ತಿ.